ಬೋರ್ವೆಲ್ ಲಿಫ್ಟಿಂಗ್ ಮಿಷಿನ್ ಅಂತ ನಮ್ ಬೋರ್ವೆಲ್ ಕೆಟ್ಟೋದ್ರೆ ಅವಾಗ ನಾವು ಎತ್ತುವಾಗ ಯೂಸ್ ಆಗುತ್ತೆ. ಇನ್ನೊಂದೇನಂದ್ರೆ ಬಿದ್ದೋಗಿರೋದ್ motor ಆರಾಮಾಗಿ ಇದರಲ್ಲಿ ಲಿಫ್ಟ್ ಮಾಡಬಹುದು ನೀವು. ಜಾಮ್ ಆಗಿರೋದ್ motor ಎಲ್ಲ ತೆಗಿಬಹುದು ಆರಾಮಾಗಿ.
ಸರ್, ಇದು
ಆಮೇಲೆ ಮಿಷಿನ್ ಬಂದು ನಿಮ್ಗೆ ಎಲ್ಲ ಕೆಪಾಸಿಟಿ ಬೇರೆ ಬೇರೆ ಇದೆ. ಈಗ ನಾನ್ ಮಾತಾಡ್ತಿರೋದು ಇದು 1400 ಅಡಿ ಕಬ್ಬಿಣ ಪೈಪ್ ತೆಗಿಬಹುದು ಸರ್. ಇದ್ರಲ್ಲಿ ಒಳಗಡೆ ಇರೋದ್ನ ಎಲ್ಲ ಕೆಲಸ ಮಾಡೋರು ಇದ್ದಾರೆ.
ಒಳಗಡೆ
ಈಗ ಒಂದ್ ನಾಲ್ಕೈದು ಜನ ಹೋಗಿ ಕೈಯಿಂದ ಎತ್ತೋದು ಎಲ್ಲ ಕಷ್ಟ ಪಡೋದಿದ್ದಾರೆ.
motor ಎಲ್ಲ ವರ್ಕ್ ಮಾಡೋರು.
ಅವ್ರಿಗೆ ಆರಾಮಾಗಿ ಇದು ಒಂದ್ ಮಿಷಿನ್ ತಗೋಬಿಟ್ಟೆ ಅವರು ಒಂದ್ ಇಬ್ರು ಸಾಕು ಸರ್, ತಗೊಂಡೋಗಿ ಆರಾಮಾಗಿ ಕೆಲಸ ಮಾಡ್ಕೋ 40,000 ರಿಂದ 50,000 ಒಂದ್ ತಿಂಗಳಿಗೆ ಮಾಡ್ಕೋಬಹುದು. ಏನಿದೆ ಅಂದ್ರೆ ಈಗ ಕೆಲವ್ರ ಹತ್ರ ಒಂದು ಹೆವಿ ಟ್ರ್ಯಾಕ್ಟರ್ ಇರಲ್ಲ, ಮಿನಿ ಟ್ರ್ಯಾಕ್ಟರ್ ಇದೆ ಅಂತ ಹೇಳ್ತಾರೆ, ಅವ್ರಿಗೆ ಈ ಮಾಡೆಲ್ ಕೆಲಸ ಆಗುತ್ತೆ ಸರ್.
ಈ ಮಷೀನ್ ಇಂದ.
ಈಗ ಟ್ರ್ಯಾಕ್ಟರ್ ಇದ್ದವರು ಏನಿದೆ ಅಂದ್ರೆ ಈಗ ನೇಗಿಲು, ಕುಂಟಿ, ಟ್ರಯಲ್ ಯಾವ ತರ ಅಟ್ಯಾಚ್ಮೆಂಟ್ ಮಾಡ್ತಾರೆ ಆ ತರ ಸೇಮ್ ನ ಇದು ಕೂಡ ಅಟ್ಯಾಚ್ ಮಾಡಿ ತಗೊಂಡೋಗಿ ಕೆಲಸ ಮಾಡ್ಕೊಂಡು ತಗೊಬಂದು ಇದು ಬೇಕಾದ್ರೆ ರಿಮೂವಲ್ ಮಾಡಿ ಇಡ್ಬಹುದು ಆರಾಮಾಗಿ. ಬೈಕ್ ಅಲ್ಲಿ ಇರ್ಲಿ ಅಥವಾ ಆಟೋ ಅಲ್ಲಿ ಇರ್ಲಿ ಆರಾಮಾಗಿ ಎಳ್ಕೊಂಡು ಹೋಗ್ಬೋದು ಇದು ಬೈಕ್ ಅಲ್ಲಿ.
ಆ ತರ ಇಷ್ಟೇ.
ಇದು ಟ್ರ್ಯಾಕ್ಟರೇ ಬೇಕು ಆಟೋನೇ ಬೇಕು ಅಂತಲ್ಲ, ಒಂದ್ ಬೈಕ್ ಇದೆ ಕೂಡ ತಗೊಂಡು ಹೋಗ್ಬೋದು ಟ್ರಾಲಿ ತರ.
ಹ್ಮ್ ಹ್ಮ್ ಟ್ರಾಲಿ ತರ ಇದೆ ಸರ್.
ಹೌದು ಸರ್. ಇದು ಬಂದ್ಬಿಟ್ಟು 1200 ಅಡಿ motor ಅಂತದ್ದು ಮಿಷಿನ್ ಇದು.
ಓಕೆ,
ಆರಾಮಾಗಿ ಅದೇ ಸೇಮ್ ಜಾಮ್ ಆಗಿರೋದು ಎಲ್ಲಾ ಕೂಡ ಇದರಲ್ಲಿ ಎತ್ಕೋಬಹುದು.
ಏನೇ ಕೆಟ್ಟೋಗೋದಿರ್ಲಿ ಅಥವಾ ಹೊಸ motor ಇರ್ಲಿ, 1200 ಅಡಿ ಆಳವರೆಗೂ ಅಲ್ಲಿಂದ ಇದ್ರು motor ಎತ್ತುತ್ತೆ ಮೇಲೆ.
ಹೌದು ಸರ್, ನಾವು ಒಂದ್ 8 ವರ್ಷದಿಂದ ಇದು ನಡೆಸ್ತಾ ಇದೀವಿ ಆರಾಮಾಗಿ. ಈಗ ಒಂದು ಲೆಕ್ಕ ಇಲ್ಲ ಸರ್, ಒಂದು ನೂರಾರು ನಾವು ಕೊಟ್ಟಿದೀವಿ ಆಲ್ರೆಡಿ. ಈಗ ಆಲ್ರೆಡಿ ಕೊಟ್ಟಿದೀವಿ ನಾವು.
ಈಗಾಗಲೇ ಅಲ್ಲಿ
ಆರಾಮಾಗಿ ಹೋಗ್ತಾ ಇದೆ, ಯೂಸ್ ಮಾಡ್ತಾ ಇದ್ರೆ ಏನು ಕಂಪ್ಲೇಂಟ್ ಬಂದಿಲ್ಲ ಇಲ್ಲಿವರೆಗೂ.
ಏನು ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಮೈಸೂರಲ್ಲಿ ಇದ್ದೀನಿ ನಾನು. ಬೋರ್ವೆಲ್ ಲಿಫ್ಟಿಂಗ್ ಮಷಿನ್ ವಿಡಿಯೋ ಶೂಟ್ ಮಾಡ್ತಾ ಇದೀವಿ. ಕರ್ನಾಟಕ ಜನತೆಗೆ ಒಂದು ಹಳ್ಳಿ ಇದೆ ಅಂತಂದ್ರೆ ನೂರಾರು ಬೋರ್ವೆಲ್ಸ್ ಎಲ್ಲ ಇರುತ್ತೆ. ಅವ್ರು ಬೋರ್ವೆಲ್ ಜಾಮ್ ಆಗೋದಾಗಿರ್ಬೋದು, ಅಥವಾ motor ಒಳಗಡೆ ಬಿದ್ದಿರೋದಾಗಿರ್ಬೋದು, ಅಥವಾ ಹೊಸ motor ಏನಾದ್ರು ಇಳಿಸ್ಬೇಕಾಗಿತ್ತು ಅಂತಂದ್ರೆ, ಸೊ ಈ ಬೋರ್ವೆಲ್ ಲಿಫ್ಟಿಂಗ್ ಮಷೀನ್ ಇಂದ ಏನಂತಂದ್ರೆ ತುಂಬಾ ಒಂದು ಈಸಿ ಆಗುತ್ತೆ ಅಂತ ಹೇಳ್ತೀನಿ ನಾನು. ಈಗಾಗಲೇ ಫಸ್ಟ್ ಟೈಮ್ ವಿಡಿಯೋ ಮಾಡಿದೆ. ಸುಮಾರು ನೂರಾರು ಬೋರ್ವೆಲ್ ಲಿಫ್ಟಿಂಗ್ ಮಷೀನ್ ಏನಂತಂದ್ರೆ ಕರ್ನಾಟಕ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ. ಸೊ ಒಂದು ಹೊಸ ಅಡ್ವಾನ್ಸ್ ಟೆಕ್ನಾಲಜಿ ಮತ್ತೊಮ್ಮೆ ಅಪ್ಗ್ರೇಡ್ ಎಲ್ಲಾನು ಮಾಡಿದಾರೆ ಅಂತ ಇದ್ರಲ್ಲಿ ಎಲ್ಲ ಫೀಚರ್ ಎಲ್ಲ. ಬನ್ನಿ, ನಮ್ ಜೊತೆ ಸರ್ ಇದಾರೆ, ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಸರ್, ಈಗ ಮೈಸೂರಿಗೆ ಬಂದಿದ್ದೀನಿ ನಾನು.
ಓಕೆ
ಸೊ ಮತ್ತೊಮ್ಮೆ ವಿಡಿಯೋ ಮಾಡೋಕ್ಕೋಸ್ಕರ ಫಸ್ಟ್ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ನವೀದ್ ಅಂತ ಸರ್. ನಮ್ಮ ಕಂಪನಿ ಮೈಸೂರಲ್ಲಿ ಇದೆ, ನ್ಯೂ ಭಾರತ್ ಎಲೆಕ್ಟ್ರಿಕಲ್ಸ್ ಅಂತ ಇದೆ ನಮ್ದು. ಇದು ಬಂದು ಸರ್ ಬೋರ್ವೆಲ್ ಲಿಫ್ಟಿಂಗ್ ಮಿಷಿನ್ ಅಂತ ನಾವು ಸೇಲ್ ಮಾಡ್ತಾ ಇದೀವಿ ಇಲ್ಲಿ. ಒಂದು ಟ್ರ್ಯಾಕ್ಟರ್ ಅಲ್ಲಿ ಯೂಸ್ ಮಾಡೋಂಥದ್ದು ಮಿಷಿನ್ ಇದೆ ಇದು. ಆರಾಮಾಗಿ ಟ್ರ್ಯಾಕ್ಟರ್ ಅಲ್ಲಿ ತಗೊಂಡೋಗಿ ನೇಗಿಲ್ ಯಾವ ತರ ರೋಟ್ರಿ ನೇಗಿಲ್ ಯೂಸ್ ಮಾಡ್ತೀವಿ ಆ ತರ ಯೂಸ್ ಮಾಡೋಂಥದ್ದು ನಾವು ಒಂದು ಹೊಸ ಪ್ರಾಡಕ್ಟ್ ತಗೊಬಂದಿದ್ವಿ
ಓಕೆ ಸರ್, ಈಗ ಇದು ಬೋರ್ವೆಲ್ ಲಿಫ್ಟಿಂಗ್ ಮಷೀನ್ ನ ಯಾವ ತರ ಅನುಕೂಲ ಸರ್ ರೈತರಿಗೆ? ಇದನ್ನ ಏನೇನ್ ಕೆಲಸ ಮಾಡುತ್ತೆ
ಸರ್. ಇದು ಇರೋದು ಬಂದು motor ಬಿದ್ದಾಗಿರೋದು, ಮತ್ತೆ motor ಕೆಟ್ಟೋಗಿರೋದನ್ನ, ಆಮೇಲೆ ಹೊಸ ಎರೆಕ್ಷನ್ ಇರುತ್ತೆ. ಈಗ ಬೋರ್ವೆಲ್ ಹೊಸ ಬೋರ್ವೆಲ್ ಹಾಕಿರ್ತಾರೆ, ಒಳಗಡೆ ಬಿಡುವಾಗ ಇದು ಯೂಸ್ ಆಗುತ್ತೆ ನಮ್ಗೆ.
ಒಳಗಡೆ? ಹೌದು. ಸರ್, ಒಳಗಡೆ ಕೆಲವೊಂದು ಆಳಕ್ಕೆ ಸಾವಿರ ಸಾವಿರ ಆಳಕ್ಕೆಲ್ಲ ಬೋರ್ವೆಲ್ ಕೆಟ್ಟೋಗಿ ಬಿದ್ದು ಹೋಗಿರುತ್ತೆ motor ಎಲ್ಲ.
ಆರಾಮಾಗಿ ಅದಕ್ಕೂ ಕೂಡ ಯೂಸ್ ಮಾಡ್ಕೋಬಹುದು ಸರ್. ಎಲ್ಲಾ ವೇರಿಯಂಟ್ ಬೇರೆ ಬೇರೆ ಇದೆ ನಮ್ಮ ಹತ್ರ. ಒಂದು 500 ಅಡಿಗಿದೆ, 1000 ಅಡಿಗಿದೆ, 1500 ಅಡಿಗಿದೆ.
ಹ್ಮ್ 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 1500 ಅಡಿವರೆಗಿದ್ರು ಎತ್ತಬೋದ motor ಬಿದ್ದೋಗಿರೋದು ಇದ್ರ ಲಿಫ್ಟಿಂಗ್ ಇಂದ?
ಆರಾಮಾಗಿ ಎಲ್ಲಾ ವೇರಿಯಂಟು ನಮ್ಮ ಹತ್ರ ಇದೆ. ಆರಾಮಾಗಿ ಎತ್ಕೋಬಹುದು, ಆರಾಮಾಗಿ ಎತ್ಕೋಬಹುದು, ಆರಾಮಾಗಿ ಎತ್ಕೋಬಹುದು
ಓಕೆ ಸರ್, ಈಗ ಇದನ್ನ ಯಾವ ತರ ಅನುಕೂಲ ಸರ್? ಯಾವ ತರ ಇದ್ದವರಿಗೆಲ್ಲ ಅನುಕೂಲ ಇದನ್ನೆಲ್ಲ
ಸರ್. ಈಗ ನೋಡಿ, ಹಳೆ ಈಗ ಎಲ್ಲ ಕೆಲಸ ಮಾಡೋರು ಇದ್ದಾರೆ. ಈಗ ಒಂದ್ ನಾಲ್ಕೈದು ಜನ ಹೋಗಿ ಕೈಯಿಂದ ಎತ್ತೋದು ಎಲ್ಲ ಕಷ್ಟ ಪಡೋದಿದ್ದಾರೆ.
motor ಎಲ್ಲ ವರ್ಕ್ ಮಾಡೋರು?
ಅವ್ರಿಗೆ ಆರಾಮಾಗಿ ಇದು ಒಂದ್ ಮಿಷಿನ್ ತಗೋಬಿಟ್ಟೆ ಅವರು ಒಂದ್ ಇಬ್ರು ಸಾಕು ಸರ್, ತಗೊಂಡೋಗಿ ಆರಾಮಾಗಿ ಕೆಲಸ ಮಾಡ್ಕೊ ಬರ್ಬೋದು.
ಎಷ್ಟು ದುಡಿಮೆ ಮಾಡ್ಬೋದು ಸಂಪಾದನೆ
40,000 ರಿಂದ 50,000 ಒಂದ್ ತಿಂಗಳಿಗೆ ಮಾಡ್ಕೋಬಹುದು.
ಈ ಮಷೀನ್ ಇಂದ?
ಹೌದು ಹೌದು,
ಸರ್, ಈಗ ಒಂದು ಹಳ್ಳಿ ಅಂತಂದ್ರೆ ಒಂದ್ ನೂರಾರು ಬೋರ್ವೆಲ್ ಪಾಯಿಂಟ್ ಬೋರ್ವೆಲ್ಗಳೆಲ್ಲ ಇರುತ್ತೆ ಹಳ್ಳಿಯಲ್ಲಿ, ಜಮೀನಲ್ಲೆಲ್ಲ.
ಹಾ
ಸೊ ಅವು ವರ್ಷ ವರ್ಷ ಎಲ್ಲ ಕೆಡ್ತಾನೆ ಇರುತ್ತಲ್ವಾ?
ಹೌದು.
ಯಾಕಂದ್ರೆ ಜಾಮ್ ಆಗ್ತಾ ಇರುತ್ತೆ, ಬೇರಿಂಗ್ ಹೋಯ್ತು, ಮೋಟರ್ ಬಿತ್ತು, ಏನೇ ಸಮಸ್ಯೆ ಆದ್ರೂ ಇದನ್ನ ಆರಾಮಾಗಿ ಸೊಲ್ಯೂಷನ್ ಮಾಡ್ಕೋಬಹುದು.
ಆರಾಮಾಗಿ ಸೊಲ್ಯೂಷನ್ ಮಾಡ್ಕೋಬಹುದು ಆರಾಮ್. ಈಗ ಮೋಟರ್ ಕೆಟ್ಟ ಹೋಗಿದೆ ಸರ್, ಮಿಷಿನ್ ಬೇಕೇ ಬೇಕು. ಈಗ ಮೋಟರ್ ಮೇಲೆ ಎತ್ಬೇಕಾದ್ರೆ ಕೈಯಿಂದ ಎಲ್ಲ ಎತ್ತದಿರುತ್ತೆ. ಅವ್ರು ಆರಾಮಾಗಿ ಮಿಷಿನ್ ತಗೊಂಡೋಗಿ ಕೆಲಸ ಮಾಡ್ಕೋಬಹುದು.
ಈಸಿಯಾಗಿ, ಏನ್ ತೊಂದ್ರೆ ಇಲ್ಲ.
ಈಸಿಯಾಗಿ ಮಾಡ್ಕೋಬಹುದು. ಸುಸ್ತಾಗಲ್ಲ, ಆರಾಮಾಗಿ. ಈಗ ನಾಲ್ಕೈದು ಜನ ಹೋಗಿ ಎತ್ತಿ ಎಲ್ಲಾ ಮಾಡಿ ದಿನಕ್ ಒಂದ್ ಮಾಡೋದ್ರಲ್ಲಿ ಇದು ಒಂದ್ ದಿನಕ್ ನಾಲ್ಕ್ ಮಾಡ್ಬೋದು.
ಆಯಾಸ ಇಲ್ಲಾರ್ದಂಗೆ ಲಿಫ್ಟ್ ಮಾಡ್ಬೋದು.
ಈಗ ಅವ್ರ ಹತ್ರ ಕೆಲಸ ಇದೆ ಅಂದ್ರೆ ನಾಲ್ಕು ಕೂಡ ಮಾಡ್ಬೋದು.
ಸರ್, ಈಗ ಸುತ್ತ ಒಂದ್ ನಾಲ್ಕ ಐದು ಹಳ್ಳಿ ಕವರ್ ಮಾಡ್ಕೊಂಡ್ರೆ ಟ್ರ್ಯಾಕ್ಟರ್ ಅಂತ ರೈತರು, ಅವ್ರಿಗೂ ಒಳ್ಳೆ ಬೆನಿಫಿಟ್ ಅಂತೀರಾ, ಆದಾಯ?
ಹಾ ಸರ್, ಆರಾಮಾಗಿ ಮಾಡ್ಕೋಬಹುದಲ್ಲ. ಈಗ ರೋಟ್ರಿ ಮಾಡುವಾಗ ರೋಟ್ರಿಗೆ ಹೋಗ್ಬೋದು.
ಆದಾಯ ಬರುತ್ತೆ.
ಈಗ ಮೋಟರ್ ಎಲ್ಲ ಒಂದ್ ಕಡೆ ಕೆಟ್ಟ ಹೋಗಿದೆ ಅಂತ ಹೇಳಿದ್ರೆ ಆರಾಮಾಗಿ ಅವರು ಕೂಡ ಮಾಡ್ಕೋಬಹುದು.
ಈಸಿಯಾಗಿ ಮಾಡ್ಕೋಬಹುದು. ಏನೇ ಪ್ರಾಬ್ಲಮ್ ಆದ್ರೂ ಸಾಲ್ವ್ ಮಾಡ್ಕೋಬಹುದು.
ಈಸಿಯಾಗಿ ಮಾಡ್ಕೋಬಹುದು. ಆರಾಮಾಗಿ ಮಾಡ್ಕೋಬಹುದು.
ಅವ್ರನ್ನ ಒಂದ್ ತಿಂಗಳ 40ರಿಂದ 50,000 ಸಂಪಾದನೆ ಮಾಡ್ಕೋಬಹುದು ಅಂತೀರಾ?
ಮಾಡ್ಬೋದು, ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು.
ಏನ್ ತೊಂದ್ರೆ ಇಲ್ಲ ಅಂತೀರಾ? ಓಕೆ ಸರ್, ಇದು ಯಾವ ತರ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾದ್ರೂ ಈಗಾಗಲೇ ಕೊಟ್ಟಿದ್ದೀರಾ? ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಇದನ್ನ?
ಸರ್, ನಾವು ಒಂದ್ 8 ವರ್ಷದಿಂದ ಇದು ನಡೆಸ್ತಾ ಇದೀವಿ. ಆರಾಮಾಗಿ ಈಗ ಒಂದು ಲೆಕ್ಕ ಇಲ್ಲ ಸರ್, ಒಂದು ನೂರಾರು ನಾವು ಕೊಟ್ಟಿದೀವಿ ಆಲ್ರೆಡಿ ಈಗ.
ಈಗಾಗಲೇ ಅಲ್ಲಿ
ಆಲ್ರೆಡಿ ಕೊಟ್ಟಿದೀವಿ ನಾವು. ಆರಾಮಾಗಿ ಹೋಗ್ತಾ ಇದೆ, ಯೂಸ್ ಮಾಡ್ತಾ ಇದ್ರೆ ಏನು ಕಂಪ್ಲೇಂಟ್ ಬಂದಿಲ್ಲ ಇಲ್ಲಿವರೆಗೂ.
ಏನೇ ಇದ್ರು ನೀವು ಸೊಲ್ಯೂಷನ್ ಕೊಟ್ಟಿದ್ದೀರಾ ಇದ್ರದ್ದು?
ಆರಾಮಾಗಿ, ಆರಾಮಾಗಿ.
ಫ್ಯೂಚರ್ ಎಲ್ಲ ಹೇಳ್ಕೊಟ್ಟಿದ್ದೀರಾ?
ಫ್ಯೂಚರ್ ಅಲ್ಲಿ ಈಗ ಸರ್, 8 ವರ್ಷ ಹಿಂದೆ ತಗೊಳ್ಳೋರು ಈಗಲೂ ಕಾಲ್ ಮಾಡ್ತಾರೆ, ಸರ್ ಇದು ಹೆಂಗ್ ಮಾಡ್ಬೇಕು, ಅದು ಹೆಂಗ್ ಮಾಡ್ಬೇಕು ಅಂತ ಕೇಳ್ತಾರೆ. ಇನ್ನು ನಾವು ಅವ್ರಿಗೆ ಕೊಡ್ತೀವಿ, ಹೌದು.
ತಿಳಿಸ್ಕೊಡ್ತಾ ಇದ್ದೀರಾ. ಸರ್, ಈಗ ಇದು ನೋಡಿದ ತಕ್ಷಣ ನನ್ಗೆ ಇದ್ರ ಬಗ್ಗೆ ಎಲ್ಲ ಆಪರೇಟಿಂಗ್ ಏನು ಗೊತ್ತಿರಲ್ಲ, ಇದು ಹೆಂಗ್ ಆಪರೇಟ್ ಮಾಡ್ಬೇಕು ಏನು ಅದೆಲ್ಲ ಅಂತ ಎಲ್ಲ ತಿಳಿಸ್ಕೊಡ್ತಾರೆ.
ನಾವ್ ಇದೆಯಲ್ಲ ಸರ್, ಅದಕ್ಕೆ ನಾವು ಹೇಳ್ಕೊಡ್ತೀವಿ. ಈಗ ನೀವು ಬಂದ್ರೆ, ನಾವು ಇಲ್ಲಿ ತಗೊಳಕ್ಕಂತ ಬಂದ್ರೆ ನಾವು ಇಲ್ಲೇ ಹೇಳ್ಕೊಡ್ತೀವಿ. ಬೈ ಚಾನ್ಸ್ ನಿಮ್ಗೆ ದೂರ ಇದ್ದು ನೀವು ಬರಕ್ ಆಗಿಲ್ಲ ಅಂದ್ರೂ ಕೂಡ ನಾವು ಇಲ್ಲಿಂದಾನೇ VRL transport ಅಲ್ಲಿ ಹಾಕಿ ಕಳಿಸ್ತೀವಿ. ಆಮೇಲೆ ಜೊತೆಗೆ ಡೆಮೋ ವಿಡಿಯೋಸ್ ಕಳಿಸ್ತೀವಿ.
ಇನ್ನು ರಾಶಿಗಟ್ಟೆಲ್ಲ ಇಟ್ಬಿಟ್ಟಿದ್ದಾರೆ ಸರ್. ಈಗ ಒಂದೊಂದು ಡಿಫ್ರೆಂಟ್ ಮಾಡಲ್ಸ್ ಇದಾವೆ, ಯಾವ ತರ ಇದನ್ನ?
ಸರ್ ಹೌದು, ಈಗ ಬನ್ನಿ, ಈ ಕಡೆ ಇದಿದೆಯಲ್ಲ, ಇದು ಬಂದು ಸ್ಟಾರ್ಟ್ಅಪ್.
ಫಸ್ಟ್ ಬೇಸಿಕ್ ಮಾಡಲ್ಲ ಇದನ್ನ?
ಇದು ಬೇಸಿಕ್ ಮಾಡೆಲ್ ಬರುತ್ತೆ.
ಓಕೆ ವೀಕ್ಷಕ ನೋಡಿ, ಇದು ಬಂದ್ಬಿಟ್ಟು ಬೇಸಿಕ್ ಮಾಡಲ್ ಅಂತ. ಇದೇನ್ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಇಲ್ಲ, ಈಸಿಯಾಗಿ ಅವರೇ ಕ್ಯಾರಿ ಮಾಡಬಹುದು. ಯಾವ ತರ ಸರ್ ಇದು?
ಸರ್, ಇದು ಬಂದು ನಿಮ್ಗೆ ಒಂದು ಬೈಕ್ ಅಲ್ಲಿ ಇರ್ಲಿ ಅಥವಾ ಆಟೋ ಅಲ್ಲಿ ಇರ್ಲಿ, ಆರಾಮಾಗಿ ಎಳ್ಕೊಂಡು ಹೋಗ್ಬೋದು ಇದು.
ಇಷ್ಟೇ?
ಬೈಕ್ ಅಲ್ಲಿ ಆರಾಮಾಗಿ.
ಇದಕ್ಕೇನ್ ಗಾಡಿನೇ ಬೇಕನ್ನೋದು ಏನಿಲ್ಲ?
ಗಾಡಿ ಇಲ್ಲ, ವೀಲ್ ಬರುತ್ತೆ.
ವೀಲ್ ಬರುತ್ತೆ.
ಅಂದ್ರೆ ಇದು ಟ್ರ್ಯಾಕ್ಟರೇ ಬೇಕು, ಆಟೋನೇ ಬೇಕು ಅಂತಲ್ಲ, ಒಂದ್ ಬೈಕ್ ಇದೆ ಅಂದ್ರೂ ಕೂಡ.
ಟ್ರಾಲಿ ತರ, ಟ್ರಾಲಿ ತರ.
ಹೌದು. ಆಮೇಲೆ ಇದೊಂದೇನಂದ್ರೆ ಇದು ಕೈಯಿಂದಾನು ಮಾಡ್ಕೋಬಹುದು. ಆಮೇಲೆ ಮೋಟರ್ ಇಂದಾನು ಮಾಡ್ಕೋಬಹುದು, motor fitting.
2 in 1 ಇದು. ಕೈಯಿಂದನೂ ಅಥವಾ ಮೋಟರ್ ಇಂದ ಎರಡು ಇಂದನೂ ಮಾಡಬಹುದು.
ಹೌದು ಹೌದು ಹೌದು.
ಓಕೆ, ಇದು ಫ್ಯೂಚರ್ ಎಷ್ಟು ಆಳದ ಒಳಗಿಂದ ಡೆಪ್ತ್ ಇಂದ ಎಲ್ಲ ಮೋಟರ್ ಎಲ್ಲ ಬಿದ್ರೆ ಇದಾಗುತ್ತೆ?
ಸರ್, ಈಗ ನೋಡಿ, ನಮ್ಮ ಹತ್ರ ಇರೋದು ಸ್ಟಾರ್ಟಿಂಗ್ ವೇರಿಯಂಟ್ ಅಲ್ಲಿ ನೀವು 500 ಅಡಿ ಕಬ್ನ ಪೈಪ್ ನ ತೆಗಿಬಹುದು. ಆರಾಮಾಗಿ ತಕ್ಕೋಬಹುದು.
ಪ್ಲಾಸ್ಟಿಕ್ ಪೈಪ್ ಇತ್ತಂದ್ರೆ ಇನ್ನು?
ಪ್ಲಾಸ್ಟಿಕ್ ಪೈಪ್ ಲೆಕ್ಕಕ್ಕಿಲ್ಲ ಸರ್ ಅದಕ್ಕೆ. 500 ಅಡಿ ಇದೆ ಅಂದ್ರೆ ಪ್ಲಾಸ್ಟಿಕ್ ಪೈಪ್ ಲೆಕ್ಕಕ್ಕಿಲ್ಲ.
ಕಬ್ಬಿಣ ಪೈಪ್ ಎತ್ತಾ ಇದಾರೆ ಅಂದ್ಮೇಲೆ ಮುಗ್ದೋಯ್ತು. 1000 ಬೇಕಾದ್ರೆ ಎತ್ಬೋದು ಮೇಲೆ, ಈಸಿ ಅಂತೀರ.
ಆರಾಮಾಗಿ 500 ಅಡಿ ಅಂದ್ರೆ 1000 ಅಡಿ
ಇದನ್ನ ಒಳಗಡೆ ಬಿದ್ರೆ, ಕೆಟ್ರೆ, ಒಳಗಡೆ ಏನೇ ಆದ್ರೂ ಜಾಮ್ ಆದ್ರೂ ಎತ್ಬೋದಲ್ವಾ?
ಆರಾಮಾಗಿ ಆರಾಮಾಗಿ ಇದ್ರಲ್ಲೂ ಎತ್ಕೋಬಹುದು.
ಬೇಸಿಕ್ ಇಂದ ಸ್ಟಾರ್ಟ್ ಇದೆ.
ಬೇಸಿಂಗ್ ಇಂದ ಸ್ಟಾರ್ಟ್ ಇದೆ. ಇದಕ್ಕೆಲ್ಲ ಟನ್ನೇಜ್ ಲೆಕ್ಕಾಚಾರ ಇರುತ್ತೆ. ಇದು ಒಂದು 2 ಟನ್ ಕೆಪಾಸಿಟಿ ಬರುತ್ತೆ ಇದಕ್ಕೆ. 2 ಟನ್ ಸ್ಟಕ್ ಆಗಿರೋದ್ರಿಂದ ಮೋಟರ್ ಆರಾಮಾಗಿ ತಕ್ಕೋಬಹುದು.
ತೆಕ್ಕೋಬಹುದು. ಸರ್, ಈಗ ಇದು ಯಾವ ತರ ಮಾಡಲು, ಯಾವ ತರ ಎಲ್ಲ ಕೆಲಸ ಮಾಡುತ್ತೆ?
ಸರ್, ಇದು ಬಂದ್ಬಿಟ್ಟು ನಿಮ್ಗೆ ಏನಿದೆ ಅಂದ್ರೆ ಟ್ರ್ಯಾಕ್ಟರ್ ಅಲ್ಲಿ ಸ್ಟಾರ್ಟಿಂಗ್ ವೇರಿಯಂಟ್ ಇದು. ಇದಕ್ಕೆ ಟ್ರ್ಯಾಕ್ಟರ್ ಬೇಕಾಗುತ್ತೆ. ಯಾವ ತರ ಅಂದ್ರೆ ಒಂದು ಮಿನಿ ಟ್ರ್ಯಾಕ್ಟರ್ ಇರುತ್ತೆ.
ಒಂದು
ಸರ್, ಇದಕ್ಕೆ ಇಷ್ಟು HP tractor ಇದೆಯಾ?
ಹೌದು, ಇದು ಏನಿದೆ ಅಂದ್ರೆ ಈಗ ಕೆಲವ್ರ ಹತ್ರ ಒಂದು ಹೆವಿ ಟ್ರ್ಯಾಕ್ಟರ್ ಇರಲ್ಲ, ಮಿನಿ ಟ್ರ್ಯಾಕ್ಟರ್ ಇದೆ ಅಂತ ಹೇಳ್ತಾರೆ. ಅವ್ರಿಗೆ ಈ ಮಾಡೆಲ್ ಕೆಲಸ ಆಗುತ್ತೆ ಸರ್.
ನೀವೆಲ್ಲ ಸಜೆಸ್ಟ್ ಮಾಡ್ತಾರ ಅವ್ರಿಗೆ ಯಾವ ಟ್ರ್ಯಾಕ್ಟರ್ ಇದೆ, ಆ ಮಾಡಲ್ ಯಾವ ಸೂಟ್ ಆಗುತ್ತೆ ಅಂತೆಲ್ಲ suggest ಮಾಡ್ತಾರಾ?
ಆರಾಮಾಗಿ ನಾವು ಯಾವ ತರ ಅವ್ರ ಹತ್ರ ಟ್ರ್ಯಾಕ್ಟರ್ ಯಾವ್ದಿದೆ ಅಂತ ನಮ್ಗೆ ಹೇಳಿದ್ರೆ ಎಲ್ಲಾನು ನಾವು ಡೀಟೇಲ್ಸ್ ಕೊಡ್ತೀವಿ. ಇಂತ ಮಿಷಿನ್ ಆಗುತ್ತೆ, ಇಷ್ಟು ಡೀಪ್ ಕೆಲಸ ಮಾಡುತ್ತೆ, ಎಲ್ಲಾ ಡೀಟೇಲ್ಸ್ ನಾವು ಅವ್ರಿಗೆ ಹೇಳ್ಕೊಡ್ತೀವಿ.
ಹೇಳ್ಕೊಡ್ತಾರೆ ಅವ್ರಿಗೆ. ಓಕೆ, ಇದು ಎಷ್ಟು ಆಳಗೋರ್ಗೆಲ್ಲ ಕೆಲಸ ಮಾಡುತ್ತೆ?
ಇದು 500 ಅಡಿನೇ ಬರುತ್ತೆ ಸರ್.
ಇದು 500 ಅಡಿ.
ಮಿನಿ ಟ್ರ್ಯಾಕ್ಟರ್ ಹಾಕಂತದ್ದು 500 ಅಡಿಗೆ.
500 ಡೆಪ್ತ್ ಅಲ್ಲಿ ಬರುತ್ತೆ. ಅಂದ್ರೆ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ರಿಮೂವಲ್ ಇರುತ್ತೆ.
ಅಟ್ಯಾಚ್ಮೆಂಟ್ ಇರುತ್ತೆ.
ಓಕೆ, ನೆಕ್ಸ್ಟ್ ಯಾವ ತರ ಸರ್?
ಸರ್, ಇದು ಬಂದ್ಬಿಟ್ಟು ಹೆವಿ ಮಾಡೆಲ್ ಬರುತ್ತೆ ಇದು.
Full heavy model, fully loaded.
ಅಂದ್ರೆ ಫುಲ್ಲಿ ಲೋಡೆಡ್ ಬರುತ್ತೆ, ಫುಲ್ ಹೆವಿ ಬರುತ್ತೆ. ಇದು ಬಂದ್ಬಿಟ್ಟು 1200 ಅಡಿ ಮೋಟರ್ ಎಂತದ್ದು ಮಿಷಿನ್ ಇದು. ಆರಾಮಾಗಿ ಅದೇ ಸೇಮ್ ಜಾಮ್ ಆಗಿರೋದು ಎಲ್ಲಾ ಕೂಡ ಇದರಲ್ಲಿ.
ಏನೇ ಕೆಟ್ಟೋಗೋದಿರ್ಲಿ ಅಥವಾ ಹೊಸ ಮೋಟರ್ ಇರ್ಲಿ, 1200 ಅಡಿ ಆಳವರೆಗೂ.
ಹೌದು.
ಅಲ್ಲಿಂದ ಇದ್ರು ಮೋಟರ್ ಎತ್ತುತ್ತೆ ಮೇಲೆ.
ಎತ್ತುತ್ತೆ, ಬೀಳುತ್ತೆ, ಎಲ್ಲ ಮಾಡುತ್ತೆ. ಆಮೇಲೆ ಜಾಮ್ ಆಗಿರೋಂಥದ್ದು ತೆಗಿತತೆ ಇದನ್ನು.
ಜಾಮ್ ಆಗಿರೋದನ್ನ ಓಕೆ, ಎಲ್ಲ ಈಸಿ ಆಗಿ ಸರ್.
ಜಾಮ್ ಆಗಿರೋದು ಎತ್ತುತ್ತೆ.
ಎಲ್ಲ ಮೆಟೀರಿಯಲ್ಸ್ ಎಲ್ಲ heavy quality.
ಹೆವಿ ಮಾಡೆಲ್ ಸರ್. Heavy product, quality number 1 ಇದೆ.
ಹೌದಲ್ವಾ?
ಏನು ಕಟ್ ಆಗೋದು ಇದು ಅದು ಏನು ತೊಂದರೆ ಆರಾಮಾಗಿ.
ಏನ್ ತೊಂದರೆ ಇಲ್ಲ ಅಲ್ವಾ? 1200ವರೆಗೂ. ಓಕೆ, ನೆಕ್ಸ್ಟ್ ಫೀಚರ್ ಯಾವ್ದು ಸರ್?
ಸರ್, ನೆಕ್ಸ್ಟ್ ಬಂದ್ಬಿಟ್ಟು ಇದು ಬರುತ್ತೆ, 1500 ಅಡಿ ಬರುತ್ತೆ ಇದು ಎತ್ತದ್ದು.
ಓ, ಹೈಯೆಸ್ಟ್ ಅಂತೀರಾ?
ಹೈಯೆಸ್ಟ್ ಇದು ಬರುತ್ತೆ.
1500 ಅಡಿ ಆಳ.
ಆಳ.
ಅಲ್ಲಿಂದ ಮೋಟರ್ ಬಿದ್ರು ಎತ್ತರ, ಜಾಮ್ ಆದ್ರೂ ಎತ್ತಾರೆ.
ಆರಾಮಾಗಿ. ಹೌದು.
ಓಕೆ ಸರ್, ಈಗ ಮೋಟರ್ ಕೆಲವೊಂದು 8 HP, 15 HP, 10 HP ಅಂತ ಇರ್ತಾವ. ಅದೇನ್ HP ಏನಿಲ್ಲ?
ಈಗ 1500 ಅಡಿ ಆದ್ರೆ 20 HP motor ಹಾಕ್ತಾರೆ. ಈಗ 20 HP ಮೇಲೆ ಯಾವ್ದಂತೂ ನಾವು ಹಾಕಲ್ಲ ಬೋರ್ವೆಲ್. ಆರಾಮಾಗಿ ಇದೆ use.
ಎತ್ತಬಹುದು. ಅಷ್ಟು ಭಾರ ಇದ್ರೂ ಎತ್ತುತ್ತಲ್ಲ, ಏನ್ ತೊಂದ್ರೆ ಇಲ್ಲಲ್ಲ?
ಏನು.
ಈಗ ಜಾಸ್ತಿ ಜನ ಲೇಬರ್ ಬೇಕು, ಅದು ಬೇಕು, ಇದು ಬೇಕು ಅನ್ನೋದು ಏನಿಲ್ಲ.
ಇದ್ರು ಸಾಕು ಸರ್.
ಒನ್ ಮ್ಯಾನ್ ಆರ್ಮಿ ಆರಾಮ್ ತರ ಇದೊಂದೇ ಕೆಲಸ ಮಾಡುತ್ತೆ, ಇಬ್ರು ಇದ್ರೆ ಸಾಕು.
ಒಬ್ರು ಆಪರೇಟಿಂಗ್ ಮಾಡಕ್ ನಿಂತ್ಕೋಬೇಕು, ಒಬ್ರು ಬರೀ ಪೈಪ್ ಬಿಚ್ಚಕ್ ಸಾಕು. ಇಬ್ರು ಇದ್ರೆ ಆರಾಮಾಗಿ ಕೆಲಸ ಮಾಡ್ಬೋದು. ಬಂದ್ಬಿಟ್ಟು ಸ್ವಲ್ಪ ಇದು ಸೆಕೆಂಡ್ ವೇರಿಯಂಟ್, ನಾವು ಈಗ ಮುಂಚೆ ಹೇಳಿದ್ವಲ್ಲ, ಅದಕ್ಕಿಂತ ಸೆಕೆಂಡ್ ಮಾಡೆಲ್ ಬರುತ್ತೆ ಇದು. ಇದು ಒಂದು 800 ಅಡಿಯಿಂದ 900 ಅಡಿ ಎತ್ತದ ಮಿಷಿನ್ ಇದು.
ಓಕೆ ಸರ್, ಈಗ 500, 800, 1000, 1200, 1500 ಅಂದ್ರೆ ಅವ್ರಿಗೆ ಯಾವ ತರ ಬೇಕು ಎಲ್ಲಾ ಟೈಪ್ ನಿಮ್ಮ ಹತ್ರ ಇದೆ.
ನಮ್ಮ ಹತ್ರ ಇದೆ. ಅವ್ರು ಯಾವ ತರ ಅವ್ರ ಕಡೆ ಲೊಕ್ಯಾಲಿಟಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದ್ 500 ಅಡಿ ಇದೆ, 800 ಅಡಿ ಇದೆ ಅಂತ ಹೇಳಿದ್ರೆ ಅವರು, ಅವ್ರಿಗೆ ನಾವು ಯಾವ ಸಜೆಸ್ಟ್ ಮಾಡ್ಕೊಡ್ತೀವಿ.
ಸಜೆಸ್ಟ್ ಮಾಡ್ತೀರಿ. ಮತ್ತೆ ಅವ್ರ ಹತ್ರ ಯಾವ ಮಾಡಲ್ ಟ್ರ್ಯಾಕ್ಟರ್ ಇದೆ ಅಂತ ಹೇಳಿದ್ರೆ ಸಜೆಸ್ಟ್ ಮಾಡ್ತೀರಿ.
ಸಜೆಸ್ಟ್ ಮಾಡ್ಕೊಡ್ತೀವಿ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸರ್, ಇದು ಲೈಫ್ ಟೈಮ್ ಅರ್ನಿಂಗ್ ಇರುತ್ತೆ ಇದು.
ಲೈಫ್ ಟೈಮ್ ಅರ್ನಿಂಗ್ ಇದೆ ಅಲ್ವಾ?
ಏನ್ ಪದೇ ಪದೇ ಏನು ನೀವು ದುಡ್ಡು ಹಾಕ್ಬೇಕಂತ ಏನಿಲ್ಲ.
ಏನಿಲ್ಲ.
ಸಣ್ಣ ಪುಟ್ಟ ಮೈನರ್ ಇದು ಸರ್ವಿಸ್ ಮಾಡ್ಕೊಡಿದ್ರೆ, ಗ್ರೀಸಿಂಗ್ ಎಲ್ಲ ಮಾಡ್ಕೊಬಿಟ್ರೆ ಆರಾಮಾಗಿ ಅವ್ರಿಗೆ ಯೂಸ್ ಆಗುತ್ತೆ.
ಅದು ಮೇಂಟೈನ್ ಮಾಡಿದ್ರೆ ಇದು ಸರ್, ಸುಮಾರೆಲ್ಲ ಮಾಡಲ್ಸ್ ಇದೆ ಅಲ್ಲ, ಅವೆಲ್ಲ ಬೇರೆ ಬೇರೆ ಟೈಪ್ ಇದಾವೆ ಇನ್ನು ಎಲ್ಲ?
ಹೌದು, ಎಲ್ಲ ಬೇರೆ ಬೇರೆ ಸರ್. ಈಗ ಇದು ನಾಲ್ಕು, ಇದು ನಾನು ತೋರಿಸ್ನಲ್ಲ, 4ರಿಂದ 5 ಮಾಡೆಲ್ ನಮ್ಮ ಹತ್ರ ಇದೆ. ಬಟ್ ಅದು ಎಲ್ಲ
ಮುಂದಿಂದ ಏನೇ ಇದ್ರು ಅವ್ರಿಗೆ ಫೋನ್ ಮಾಡಿದಾಗ ಅಥವಾ ಇದ್ರಕ್ಕಿಂತ ಹೆವಿ ಬೇಕಂದ್ರೆ ಎಲ್ಲ ಹೇಳ್ಕೊಡ್ತಾರ ಅವ್ರಿಗೆ?
ಅವ್ರು ಬೇಕಂತ ಹೇಳಿದ್ರೆ ಮಾಡ್ಕೊಡ್ತೀವಿ.
ಎಲ್ಲ ಏನ್ ಬೇಕಂದ್ರೆ ಅದ್ ಮಾಡ್ಕೊಡ್ತಾರೆ.
ಮಾಡ್ಕೊಡ್ತೀವಿ. ಆಮೇಲೆ ಇನ್ನೊಂದು ನಮ್ಮ ಹತ್ರ ಏನಿದೆ ಅಂದ್ರೆ, ಇದರಲ್ಲಿ ಈಗ ನಾವು ಹೇಳಿದ್ವಿ ಟ್ರ್ಯಾಕ್ಟರ್ ಅಲ್ಲಿ ಎತ್ಕೊಂಡು ಹೋಗ್ಬೇಕಂತ ನಾವು ಹೇಳಿದ್ವಿ. ನಮ್ಮ ಹತ್ರ ಜೀಪ್ ಅಲ್ಲಿ, ಟ್ರ್ಯಾಕ್ಟರ್ ಅಲ್ಲಿ ಅಥವಾ ಇದು ಪಿಕಪ್ ಅಲ್ಲಿ ಎಳ್ಕೊಂಡು ಹೋಗೋ ತರ ಟ್ರಾಲಿ ಟೈಪ್ ನಾವು ಮಾಡ್ಕೊಟ್ಟಿದ್ವಿ. ನೋಡಿ, ಇದು ಈ ತರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ ಬಂದು ಇದಕ್ಕೆ ಎಲ್ಲ ವೀಲ್ ಎಲ್ಲ ಸೆಟಪ್ ಬರುತ್ತೆ. ಅದ್ ಬಂದ್ಬಿಟ್ಟು ನಿಮ್ಗೆ ಡೀಸೆಲ್ ಇಂಜಿನ್ ಇಂದ ವರ್ಕ್ ಮಾಡ್ಕೋಬೇಕು ನೀವು. ಅದು ಜೀಪ್ಗೆ ಟ್ರ್ಯಾಕ್ಟರ್ ಗೆ ಕನೆಕ್ಟಿವಿಟಿ ಇರಲ್ಲ.
ಡೀಸೆಲ್ ಇಂಜಿನ್, ಅದಕ್ಕೆ ಡೀಸೆಲ್ ಇಂಜಿನ್ ಸಪರೇಟ್ ಕೂರ್ಸ್ಕೊಡ್ತೀವಿ. ಅದರಲ್ಲಿ ಯೂಸ್ ಮಾಡ್ಕೋಬಹುದು.
ಆ ತರ ಬೇಕಾದ್ರೆ ಅವ್ರು ಯೂಸ್ ಮಾಡ್ಕೋಬಹುದು.
ಹೌದೌದು, ವೀಲ್ ಎಲ್ಲ ಸೆಟಪ್ ಮಾಡ್ಕೊಡ್ತೀವಿ. ಆರಾಮಾಗಿ ಅವರು ಜೀಪ್ ಅಲ್ಲಿ ಎಳ್ಕೊಂಡು ಹೋಗ್ಬೋದು.
ಈಸಿಯಾಗಿ ಎಳ್ಕೊಂಡು ಹೋಗ್ಬೋದು.
ಆಮೇಲೆ ಇನ್ನೊಂದ್ ಏನ್ ಗೊತ್ತಾ ಸರ್, ಇದ್ರಲ್ಲಿ ಈಗ ಜೀಪ್ ಅಲ್ಲಿ ಪರ್ಮನೆಂಟ್ ಫಿಟ್ಟಿಂಗ್ ಮಾಡಿದ್ರೆ ಸಿಟಿ ಸೈಡ್ ಹೋಗಕ್ ಆಗಲ್ಲ. ಈಗ ಸಿಟಿ ಸರೌಂಡಿಂಗ್ ಅಲ್ಲಿ ಇರ್ತಾರೆ, ಅವ್ರಿಗೆ ಜೀಪ್ ಪರ್ಮನೆಂಟ್ ಫಿಟ್ಟಿಂಗ್ ಮಾಡ್ಕೊಂಡು ತಗೊಂಡ್ ಹೋಗಕ್ ಆಗಲ್ಲ. ಕೆಲವು ಜಾಗ ಪರ್ಮಿಷನ್ ಇರಲ್ಲ. ಅಂತ ಜಾಗಕ್ಕೆಲ್ಲ ಇದು ನಾವು ಬೆನಿಫಿಟ್ ಇದೆ, ಆರಾಮಾಗಿ ಸಿಟಿ ಸೈಡ್ ತಗೊಂಡು ಹೋಗ್ಬೋದು.
ಎಲ್ಲಿ ಬೇಕಾದ್ರೆ ತಗೊಂಡ್ ಹೋಗ್ಬೋದು, ಈಸಿಯಾಗಿ ರಿಮೂವ್ ಮಾಡ್ಕೋಬಹುದು, ಟ್ರ್ಯಾಕ್ಟರ್ ಅಲ್ಲಿ ಒಯ್ಬೋದು, ಎಲ್ಲಿ ಬೇಕಾದ್ರೆ ಅಟ್ಯಾಚ್ಮೆಂಟ್ ಮಾಡ್ಬೋದು.
ಆರಾಮಾಗಿ. ಹೌದು ಹೌದು
ಸರ್, ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ ಸರ್, ನಿಮ್ಮನ್ನ ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೇಕು ಅವರು?
ಸರ್, ನಮ್ ನೋಡಿ ನಂಬರ್ ಸ್ಕ್ರೀನ್ ಮೇಲೆ ಇದೆ.
ಓಕೆ,
ಅವ್ರು ಯಾವುದೇ ಇದಿರ್ಲಿ, ಅವ್ರಿಗೆ ಆರಾಮಾಗಿ ಅವರು ಕಾಂಟ್ಯಾಕ್ಟ್ ಮಾಡಿ, ಏನೇ ಸಮಸ್ಯೆ ಇರ್ಲಿ, ಏನೇ ಪ್ರಾಬ್ಲಮ್ ಆಗ್ಲಿ, ಏನೇ ಒಂದು ಇನ್ಫಾರ್ಮೇಶನ್ ಬೇಕಂದ್ರೆ ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ತಿಳಿಸ್ಕೊಡ್ತೀವಿ.
ಏನೇ ಸಮಸ್ಯೆ ಇರ್ಲಿ, ಕಾಲ್ ಎತ್ತಿಲ್ಲ ಅಂದ್ರೆ ವಾಟ್ಸಪ್ ಎಲ್ಲ ಇರುತ್ತಲ್ವಾ?
ವಾಟ್ಸಪ್ ಇರುತ್ತೆ ಎನಿ ಟೈಮ್ ಕಾಲ್. ಒಂದೊಂದ್ಸತಿ ಏನಾಗುತ್ತೆ, ಕಸ್ಟಮರ್ ಕಾಲ್ ಮಾಡೋದ್ರಿಂದ ಬಿಸಿ ಇರುತ್ತೆ ಅಥವಾ not reachable ಇರುತ್ತೆ, ಈ ತರ ಇರುತ್ತೆ. ಆರಾಮಾಗಿ ಅವರು ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿದ್ರೆ, ಅವ್ರ ನೇಮ್ ಮತ್ತೆ ಊರ ಹೆಸರು ಹಾಕಿದ್ರೆ ಸಾಕು.
ನೀವು ಡೀಟೇಲ್ಸ್ ಎಲ್ಲ ಕಳಿಸ್ಕೊಡ್ತಾರಲ್ವಾ
ಆರಾಮಾಗಿ ಅವ್ರ ಮೆಸೇಜ್ ಒಂದು ವಾಟ್ಸಪ್ ಹಾಕಿದ್ರೆ ಆಟೋಮೆಟಿಕ್ ಅವ್ರಿಗೆ ಫಾರ್ವರ್ಡ್ ಆಗುತ್ತೆ ಎಲ್ಲ.
ಅವ್ರು? Okay sir, thank you. ನಮ್ಗೆ ಇಷ್ಟೊತ್ತೆಲ್ಲ ಬಂದು ನಾವು ಇಲ್ಲಿ ಬಂದಿದೀವಿ, ಅಲ್ಲಿಂದ ಬಂದು ಗುಲ್ಬರ್ಗದಿಂದ ಬಂದು ನಿಮ್ಮ ಹತ್ರ ವಿಡಿಯೋ ಶೂಟ್ ಮಾಡಿದೀವಿ. ರೈತರಿಗೆ ಅನುಕೂಲ ಆಗಲ್ಲ ಅನ್ನೋ ಉದ್ದೇಶ ಇಷ್ಟೇ. ಓಕೆ ಸರ್, thank you, ನಮಸ್ತೆ.
ನಮಸ್ತೆ ಸರ್.